ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜುಲೈ ಒಂಬತ್ತರಂದು ಸೋಮವಾರಪೇಟೆ ಪಟ್ಟಣದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುತ್ತೆ ಅಂತ ಐಟೆಕ್ ಜಿಲ್ಲಾಧ್ಯಕ್ಷ ಎಚ್ ಎಂ ಸೋಮಪ್ಪ ತಿಳಿಸಿದ್ದಾರೆ. ಸೋಮವಾರಪೇಟೆ ಪಟ್ಟಣದ ಕಕ್ಕೆಹೊಳೆ ಜಂಕ್ಷನ್ನಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭವಾಗಲಿದ್ದು, ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ತೆರಳಿ ತಾಲೂಕು ಕಚೇರಿಯಿಂದ ತಲುಪಿ ತಹಶೀಲ್ದಾರ್ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದೆಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕಾರ್ಮಿಕ, ರೈತ, ಜನವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ. ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ತಂದು ಕಾರ್ಮಿಕರ ಕತ್ತು ಹಿಸುಕುವ ಕೃತ್ಯ ಮಾಡ್ತಾ ಇದೆ ಎಂದು ಆರೋಪಿಸಿದರು. ಎಂಟು ಗಂಟೆಯ ಕೆಲಸದ ಅವಧಿಯಿಂದ ಹತ್ತು ಗಂಟೆಗೆ ಏರಿಸಲು ಕಾನೂನು ರೂಪಿಸ್ತಾ ಇದೆ. ಕೊಡಗು ಗುಡ್ಡಗಾಡು ಪ್ರದೇಶ ಮತ್ತು ನಾಲ್ಕು ತಿಂಗಳು ಮಳೆ ಇರುತ್ತೆ. ಬಡ ಕಾರ್ಮಿಕರು ಚಳಿಯಲ್ಲಿ ಹತ್ತು ಗಂಟೆ ಕೆಲಸ ಮಾಡಲು ಸಾಧ್ಯವಿಲ್ಲ. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ಮಸೂದೆಯಿಂದ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಬೇಕೆಂದು ಒತ್ತಾಯಿಸಿದರು. ಕೊಡಗು ಜಿಲ್ಲೆಯಲ್ಲಿ ಕಳೆದ ಎಪ್ಪತ್ತು ವರ್ಷಗಳಿಂದ ಕಾರ್ಮಿಕರು ಶಿಥಿಲಾವಸ್ಥೆ ತಲುಪಿರುವ ಲೈನ್ ಮನೆಗಳಲ್ಲಿ ವಾಸ ಮಾಡ್ತಾ ಕೂಲಿ ಮಾಡ್ತಾ ಇದ್ದಾರೆ. ಅನೇಕ ಕುಟುಂಬಗಳು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದೆ. ಅನೇಕರು ಮುರುಕಲು ಗುಡಿಸಲಿನಲ್ಲೇ ಜೀವ ಬಿಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಪೈಸಾರಿ ಜಾಗವನ್ನ ಉಳ್ಳವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇನ್ನಾದರೂ ಜಿಲ್ಲಾಡಳಿತ ಒತ್ತುವರಿ ಸರ್ಕಾರಿ ಜಾಗವನ್ನ ಮುಟ್ಟುಗೋಲು ಹಾಕಿ ನಿವೇಶನ ರಹಿತ ಕೂಲಿ ಕಾರ್ಮಿಕರಿಗೆ ನಿವೇಶನ ನೀಡಬೇಕೆಂದು ಸೋಮಪ್ಪ ಒತ್ತಾಯಿಸಿದರು. ಕಳೆದ ಇಪ್ಪತ್ತು ವರ್ಷಗಳಿಂದ ಸಂಘಟನೆ ನಿವೇಶನಕ್ಕಾಗಿ ಪ್ರತಿಭಟನೆ ನಡೆಸ್ತಾ ಬಂದಿದೆ. ತಾಲೂಕಿನ ನಾಲ್ಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪೈಸಾರಿ ಜಾಗವನ್ನು ಗುರುತಿಸಿ ನಿವೇಶನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಆದರೆ ಜಿಲ್ಲಾಡಳಿತ ಇದುವರೆಗೂ ನಿವೇಶನ ನೀಡಿಲ್ಲ ಅಂತ ಆರೋಪಿಸಿದರು. ಗೋಷ್ಠಿಯಲ್ಲಿ ಸಂಘಟನೆಯ ತಾಲೂಕು ಕಾರ್ಯದರ್ಶಿ ಪಿಟಿ ಸುಂದರ, ಜಿಲ್ಲಾ ಸಲಹೆಗಾರ ಶೇಷಪ್ಪ ಪಾಲ್ಗೊಂಡಿದ್ದರು. ದುಷ್ಯಂತ್ ಕುಮಾರ್, KODAGU CHANNEL, ಸೋಮವಾರಪೇಟೆ.
ಈಗ ಕೆಲವು ಜಾಗದಲ್ಲಿ ಇಂಪೋಸಸ್ ಅವರು ಮನೆ ಮಾಡಿದ್ದಾರೆ, ಆ ಮನೆ ಸಹ ಪಾಲು ಬಿದ್ದು ಹೋಗಿದೆ. ಅದನ್ನು ಸಹ ನಮ್ಮ ಆಯಾ ಗ್ರಾಮ ಪಂಚಾಯತ್ ಯಾರು ಇದ್ದಾರೆ ಅವ್ರಿಗೂ ಸಹ ಈ ಮನೆಯನ್ನು ಕೊಡ್ಬೋದು. ಯಾಕೆಂತ ಹೇಳಿದ್ರೆ ಮನೆ ಇಲ್ಲದೆ ಎಪ್ಪತ್ತೈದು ವರ್ಷ ನಾವು ಅದೇ ಲೈನ್ ಮನೆಯಲ್ಲಿ, ಗುಡಿಸಲು ಮನೆ, ಬೇರೆ ರೀತಿಯಲ್ಲಿ ನಾವು ಜೀವನವನ್ನು ಸಾಗಬೇಕು ಅಂತೇಳಿ ಕಳಿಸಿದ್ದಾರೆ. ಬಟ್ ಅದನ್ನ ಯಾವ ಮಟ್ಟಿಗೆ ನಮಗಂತೂ ಮಾಹಿತಿ ಬಂದಿಲ್ಲ ಇದುವರೆಗೂ. ಆದ್ರೂ ಸಹ ನಾವು ಸತತವಾಗಿ ಈ ಮನೆ ವಿಷಯದಲ್ಲಿ ತುಂಬಾ ನಾವು ನೊಂದು, ಈಗಾಗಲೇ ನಿಮಗೆ ಈ ಬೆಲೆ ಏರಿಕೆಯ ಸಂದರ್ಭದಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಜೀವನ ಸಾಗಿಸ್ಲಿಕ್ಕೆ ಆಗ್ತಿಲ್ಲ, ಲೈನ್ ಮನೆಯಲ್ಲಿ ಇದ್ಕೊಂಡು ಜೀವನ ಸಾಗಿಸ್ಲಿಕ್ಕೆ ಆಗ್ತಿಲ್ಲ. ಆದ್ದರಿಂದ ಸರ್ಕಾರ ಏನಿವತ್ತು ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಏನು ಕಾರ್ಮಿಕರಿಗೆ ಒಂದು ಒಳ್ಳೆಯ ಏನು ಒಂದು ಸಂದೇಶವನ್ನು ಕೊಡ್ತಾ ಇದೆ. ಆದ್ರೂ ಸಹ ನಮ್ಮ ಒಂದು ಸಲಹೆ, ಈಗಾಗಲೇ ಪೈಸಾರಿ ಜಾಗವನ್ನು ಬಿಡಿಸಿ ನೀವು ದಯಮಾಡಿ ಮಟ್ಟದಲ್ಲಿ ನಾವು ಈ ಸೋಮವಾರಪೇಟೆಯಲ್ಲಿ ಒಂದು ಹೋರಾಟ ಮಾಡ್ಕೊಂಡಿದ್ದೀವಿ. ಬೆಲೆ ಏರಿಕೆ ಆಗಿರ್ಬೋದು, ಈಗಾಗಲೇ ಡೀಸೆಲ್ ಪೆಟ್ರೋಲ್ ಬೆ ವಿಷಯದಲ್ಲಿ ಆಗಿರ್ಬೋದು, ಎಲ್ಲ ವಿಷಯದಲ್ಲೂ ಸಹ ನಮ್ಮ ದುಡಿಯುವ ವರ್ಗಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅದನ್ನು ಸಹ ನೀವು ಬೆಲೆ ಏರಿಕೆ ವಿರುದ್ಧ ಸಹ ನೀವು ನಾವು ಪ್ರತಿಭಟನೆ ಮಾಡಿಕೊಂಡು ಅದರಿಂದ ನಮ್ಮ ಎಲ್ಲ ಈ ಸಾರ್ವಜನಿಕರು ಮತ್ತು ಇತರ ಎಲ್ಲ ನಮ್ಮ ದುಡಿಯುವ ವರ್ಗದವರು ಆ ದಿನ ಬಂದು ನಮಗೆ ನಮ್ಮ ಹೋರಾಟವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಅವರಲ್ಲಿ ಮತ್ತು ತಮ್ಮಲ್ಲಿ ಸಹ ಈ ಒಂದು ಹೋರಾಟಕ್ಕೆ ಒಂದು ಒಳ್ಳೆಯ ನೀವು ಸಹ ನೀವು ಕೊಟ್ಟು ನಮ್ಮ ಎ ಟಿ ಸಿಗೆ ಸಂಘಟನೆಗೆ ಒಂದು ಬಲ ತುಂಬಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.